ಅಡಿಕೆಯಲ್ಲಿ ಹೆಚ್ಚಿನ ಇಳುವರಿಯಾಗಿ ನಾವು ಸಿಂಪರ್ಣೆ ನಾವು ಕೆರಾನ್ ಉತ್ಪನ್ನಗಳನ್ನು ಸಿಂಪರ್ಣಿಯಲ್ಲಿ ತುಂಬ ಬಳಸೋದನ್ನು ನೋಡಿದೆ ಸರ್ ಏನು ಸರ್ ಈಗ ನಿಮ್ಮ ಸಿಂಪರ್ಣಿಯಲ್ಲಿ ಸ್ಪೆಷಲ್ ಆಗಿ ಕೆರಾನ್ ಉತ್ಪನ್ನಗಳಿಗೆ ಏನೇನು ಉತ್ಪನ್ನಗಳಿದೆ ಅವು ಏನೇನು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಮಾತಾಡೋಣ ಈಗ ನಮ್ಮಲ್ಲಿ ಬಾಫ್ ಇದೆ ಹಾಂ ನಂತರ ನಿಮಗೆ ಲ್ಯಾಮಿನ್ ಇದೆ ನಂತರ ಫೋಲಿ ಟೋನ್ ಇದೆ ಫೋಲಿಸಾಫ್ ಇದೆ ಸ್ಟಿಕಾನ್ ಸ್ಟಿಕಾನಿಂಗ್ ನಾವು ಹೆಂಗೂ ನಿಮಗೆ ಮೊದಲೇ ಹೇಳಿದ್ದೀನಿ ನಾನು ನಮ್ಮ ಯಾವುದೇ ಪದಾರ್ಥಗಳಿರಲಿ ಅದು ಭೂಮಿ ಉಪಚಾರದಲ್ಲೂ ಇದೆ ಅದನ್ನೇ ನಾವು ಸಿಂಪರಣೆಯಲ್ಲೂ ಕೂಡ ನಮಗೆ ಬಾಫ್ ಬಳಸ್ತೇವೆ ಈಗ ಬಾಫ್ ಏನಿದೆ ಮೊದಲೇ ಹೇಳದಂತೆ ಬಯೋ ಆರ್ಗ್ಯಾನಿಕ್ ಫ್ಲವರ್ ಫಾರ್ಮಿಂಗ್ ಯಾವುದನ್ನ ನಾವು ಭೂಮಿ ಮುಖಾಂತರ ಕೊಡ್ತಾ ಇದೀವಿ ಅದನ್ನೇ ನಾವು ಸಿಂಪರಣೆ ಮುಖಾಂತರ ಕೊಡ್ತಕ್ಕಂಥ ಈಗ ಭೂಮಿಯಿಂದ ಆಹಾರ ಬರೋದು ನಿಧಾನ ಆಗ್ಬೋದು ಸಿಂಪರಣೆಯಲ್ಲಿ ವೇಗವಾಗಿ ಸಿಗುತ್ತೆ ಹಿಂಗಾಗಿ ಸಾಕಷ್ಟು ಸಮಯದಲ್ಲಿ ಏನಾಗುತ್ತೆ ಗಿಡಗಳಿಗೆ ಹೆಚ್ಚು ಇಳುವರಿ ಬಂತು ಅಥವಾ ಆಹಾರದ ಕೊರತೆಯಾಗಿ ಫ್ಲವರ್ಗಳೇ ಬರ್ತಾ ಇರುತ್ತೆ ಬರ್ಲ ಹಿಂಗಾಗಿ ನಾವು ಮೇಲಿನಿಂದ ಸಿಂಪಡಣೆ ಕೊಟ್ಟಾಗ ವೇಗವಾಗಿ ಅದಕ್ಕೆ ಆಹಾರ ಸಿಕ್ಕಿ ಹೊಂಬಾಳೆ ಚೆನ್ನಾಗಿ ಬರೋದಕ್ಕೆ ನಂತರ ಆ ಕಾಳುಗಳು ಚೆನ್ನಾಗಿ ಆಗೋದಕ್ಕೆ ಅಥವಾ ಅದು ಇನ್ನೂ ಗರ್ಭ ಧರಿಸೋಕೆ ಪೂರ್ವದಲ್ಲಿ ಆಗಿದ್ರೆ ಗರ್ಭನೂ ಚೆನ್ನಾಗಿ ಧರಿಸೋದಕ್ಕೆ ನಿಮ್ಮ ಏನು ಬಾಫೆ ಏನಿದೆ ನಮ್ಮದು ಕೆಲಸ ಮಾಡುತ್ತೆ ಅದರ ಜೊತೆ ಜೊತೆಗೆ ಜೇನು ಒಳ್ಳೆ ಆಕರ್ಷಣೆ ಮಾಡುತ್ತೆ ಅದರಲ್ಲಿ ಲ್ಯಾಮಿನ್ ಲ್ಯಾಮಿನ್ ಏನಿದೆ ನಿಮಗೆ ಬಯೋಟಿಕ್ ಅಬಯೋಟಿಕ್ ನಿಮಗೆ ಪ್ಲಾಸ್ಟಿಕ್ ಹೊಳಪನ್ನ ಕೊಡುತ್ತೆ ಏನು ಗರಿಗಳಿಗೆ ನಂತರ ಅಲ್ಲಿನ ಅದನ್ನ ವಿಶೇಷವಾಗಿನ ಡ್ರಾಪಿಂಗ್ ನಲ್ಲಿ ನಾವು ಲ್ಯಾಮಿನ್ ಅನ್ನ ಬಳಸ್ತೇವೆ ಬಳಸ್ತೀವಿ ನಾವು ಯಾವ ಡ್ರಾಪಿಂಗ್ ನಲ್ಲಿ ನೀರಿನ ಹೆಚ್ಚುವರಿ ನೀರು ಕೊಟ್ಟು ಡ್ರಾಪಿಂಗ್ ನಡೀತಾ ಇದು ಲ್ಯಾಮಿನ ಪಾತ್ರ ಅಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್ ಆಮೇಲೆ ಲ್ಯಾಮಿನ್ ಅನ್ನು ನಾವು ಹೊಡೆಯೋದ್ರಿಂದ ಇನ್ಸೆಕ್ಟ್ಗಳು ಇದ್ರೂ ಕೂಡ ಆ ಗರಿ ಮೇಲೆ ಅದನ್ನ ನೀವು ಬೈಟ್ ಮಾಡಂಗಲ್ಲ ಬೈಟ್ ಲೇರ್ ಕ್ರಿಯೇಟ್ ಆಗಿರೋದ್ರಿಂದ ಆ ನೀವು ಲ್ಯಾಮಿನ್ ಸ್ಪ್ರೇ ಮಾಡಿದಾಗ ಆ ಗರಿಗಳ ಹೊಳಪುಗಳನ್ನು ನೀವು ನೋಡ್ಬೋದು ನೋಡೋದು ಲ್ಯಾಮಿನ್ ಲ್ಯಾಮಿನ್ ಸರ್ ಬಾಪು ಲ್ಯಾಮಿನ್ ಮತ್ತೆ ಫೋಲಿಟೋನ್ ಬಗ್ಗೆ ಫೋಲಿಟೋನ್ ನೋಡ್ರಿ ಈಗೇನು ಕೊಳೆ ರೋಗ ಅಂತ ಏನ್ ಮಾತಾಡ್ತಾ ಇದೀವಿ ಹೆಂಗ ಇದನ್ನೆಲ್ಲ ಫಾಸ್ಫರಸ್ ಒಂದು ಪೊಟ್ಯಾಶ್ ಕಾಂಬಿನೇಷನ್ ಒಂದು ಪದಾರ್ಥ ಪದಾರ್ಥ ಸಾವಯವ ರೂಪದಲ್ಲಿನ ಈ ಪೊಟಾಶ್ ಪೊಟ್ಯಾಶ್ ಜಾಸ್ತಿ ಪೊಟ್ಯಾಶ್ ಇದ್ದೇ ಒಂದು ಕಾಂಬಿನೇಷನ್ ಇದು ನಂತರ ಇನ್ನು ಉಳಿದಂತ ನೀವು ಗೊತ್ತಲ್ಲ ನಿಮ್ಗೆ ಅದ್ರಲ್ಲಿ ಮತ್ತೆ ಬೇರೆ ಬೇರೆ ಪದಾರ್ಥಗಳು ಇದ್ರೂ ಕೂಡ ಈ ಪದಾರ್ಥದ್ದ ಉಲ್ಲೇಖ ಅಲ್ಲಿ ಇರುತ್ತೆ ಇದನ್ನ ಇವನ್ನ ನಾವು ವಿಡಿಯೋ ಮುಖಾಂತರ ಜನರಿಗೆ ಅದನ್ನ ನಾವು ತೋರಿಸಿರ್ತೀವಿ ಆ ಏನಿದೆ ನೀವು ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ಹೊರದೇಶದೊಳಗೆ ಅದನ್ನ ಕೊಳೆ ರೋಗದ ಮೇಲೆ ವೇಗವಾಗಿನ ನಿಯಂತ್ರಣ ಮಾಡೋದಕ್ಕೆ ಬಳಕೆ ಮಾಡ್ಲಾಗ್ತದೆ ಅಂತ ಅದನ್ನ ಇಲ್ಲಿ ಸಾವಯವ ರೂಪದಲ್ಲಿ ನಿಮಗೆ ವೇಗವಾಗಿ ಕೊಳೆಯನ್ನ ನಿವಾರಣೆ ಮಾಡೋದಕ್ಕೆ ನಂತರ ಏನು ಅಡಕೆ ಹರಳುಗಳು ಉದುರೋದನ್ನ ಕಂಟ್ರೋಲ್ ಮಾಡೋದಕ್ಕೆ ನಂತರ ನೀವು ಏನು ಡೈಬ್ಯಾಕ್ ಡಿಸೀಸ್ ಅನ್ನ ನಾವೇನ್ ನೋಡ್ತಾ ಇದೀವಿ ಸಿಲಿಂದ್ರ ಏನು ಗೊನೆ ಒಣಗತಕ್ಕಂಥ ರೋಗ ಏನು ಹೊಂಬಾಳೆ ಒಣಗದು ಹೊಂಬಾಳೆ ಕರ್ಕಲಾಗದು ಅಂತ ನಾವೇನ್ ಅದರ ಮೇಲೆ ನಂತರ ಸುಳಿ ಕೊಳಗಳ ಮೇಲೆ ನಂತರ ಏನು ಎಲೆಚುಕಿಯ ರೋಗ ಅಂತ ನಾವೇನ್ ಮಾಡ್ತೀವಿ ಎಲೆಗಳ ಮೇಲೆ ಬರ್ತಕ್ಕಂಥ ರೋಗಗಳ ಮೇಲೆ ಏನ್ ಮಾಡ್ತೇವೆ ನಮ್ಮ ಪೋಲಿಯಟೋ ಸ್ಟಿಕ್ ಅನ್ನು ಅದ್ರ ಬಗ್ಗೆ ಸ್ಟಿಕ್ ನಂತರ ಇನ್ನೊಂದು ನಿಮಗೆ ಪೋಲಿಸಾಫ್ ಪಾಲಿಸ್ ಆಫ್ ಪಾಲಿಸ್ ಆಫ್ ಏನ್ ಕೆಲಸ ಮಾಡಿ ಪೊಲೀಸ್ ಆಫ್ ಏನಿದೆ ನೋಡ್ರಿ ಈಗ ನಮಗೆ ಗರಿಗಳಲ್ಲಿ ರೆಟಮೈಟ್ಸ್ ಬರ್ತಾ ಇದೆ ವೈಟ್ ಮೈಟ್ಸ್ ಬರ್ತಾ ಇದೆ ಬಿಳಿ ಉಣ್ಣೆಗಳು ಬರ್ತಾ ಇದೆ ವೈಟ್ ಫ್ಲೈ ಬರ್ತಾ ಇದೆ ಇವೆಲ್ಲ ತೊಂದರೆಗಳು ನಮಗೆ ಏನು ರಸ ಹೀರ ಕೀಟಗಳ ತೊಂದರೆ ಅಡಿಕೆ ತೋಟದಲ್ಲಿ ಕಾಮನ್ ಆಗಿ ಎಲ್ಲರೂ ಈಗ ನೋಡ್ತಾ ಇದೆ ಹಿಂಗಾಗಿ ಅಲ್ಲಿ ನಾವೇನಿದ್ವಿ ಹಿಂಗ ನಾವು ಫೋಲಿಟೋನ್ ನಲ್ಲಿ ಈ ವಿಚಾರದಲ್ಲಿ ಬರೋದಾದ್ರೆ ಡೌನಿ ಮಿಲ್ಡಿವ್ ಅನ್ನು ಪೋಲಿಟೋನ್ ಕಂಟ್ರೋಲ್ ಕಂಟ್ರೋಲ್ ಇಲ್ಲಿ ಪೊಲೀಸ್ ಆಫ್ ಏನಿದೆ ಇನ್ಸೆಕ್ಟ್ ಮೇಲೆ ಬಂದಾಗ ನಿಮ್ಗೆ ಇವೆಲ್ಲ ಇನ್ಸೆಕ್ಟ್ ಗಳನ್ನ ಪೊಲೀಸ್ ಆಫ್ ಏನಿರುತ್ತೆ ಒಂದೇ ಪೊಲೀಸ್ ಆಫ್ ಇವನ್ನೆಲ್ಲ ಈಗ ಬೇರೆ ಬೇರೆ ದ್ರಾವಣ ಅಲ್ಲ ಒಂದೇ ದ್ರಾವಣದಲ್ಲಿನ ಇವೆಲ್ಲವನ್ನೂ ವಾಶ್ಔಟ್ ಮಾಡ್ತಕ್ಕಂಥದ್ದು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಅಂದ್ರೆ ನಮ್ಮಲ್ಲಿ ಏನೇ ಇದರಲ್ಲಿ ನಾವು ಕ್ಯೂರ್ ಮೆಥಡ್ ಅನ್ನೋದಕ್ಕಿಂತ ಪ್ರಿಕಾಷನ್ ಮೆಥಡ್ಗಳನ್ನು ಅಂತಂದ್ರೂ ಅಡಿಯಲ್ಲ ಅಂದ್ರೆ ನೀವು ಅಡ್ವಾನ್ಸ್ ಆಗಿನ ಇವನ್ನೆಲ್ಲವನ್ನು ಮಾಡಬಹುದು ಇದು ಎರಡು ರೂಪದಲ್ಲಿನೂ ನಿಮ್ಗೆ ಅಲ್ಲಿ ಕೆಲಸ ಕೆಲಸ ಇನ್ನು ಸ್ಟಿಕಾನ್ ಸ್ಟಿಕಾನ್ ಅಂತೂ ನಿಮ್ಗೆ ಜನರಲ್ ಆಗಿನ ನಾನು ಭೂಮಿಯಲ್ಲಿ ಏನು ಹೇಳಿದೆ ಹಂಗೆ ಅದು ಬಫರಿಂಗ್ ಏಜೆಂಟ್ ಆಗಿ ಸ್ಪ್ರೆಡರ್ ಆಗಿ ಗಮ್ ಆಗಿ ಪೆನಿಟ್ರೇಟರ್ ಆಗಿ ನಂತರ ಟ್ರಾನ್ಸ್ಪ್ಲಾಂಟರ್ ಆಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಸಾರ ಮಾಡ್ತಾ ಮತ್ತು ಮತ್ತೆ ನಿಮಗೆ ಅಲ್ಲಿ ಪಿ ಎಚ್ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಇವೆಲ್ಲ ಕೆಲಸಗಳನ್ನು ಮಾಡೋದ್ರಿಂದ ಅದರದ್ದು ನಿಮಗೆ ಯಾವುದೇ ಪ್ರಾಡಕ್ಟ್ ಇರಲಿ ಆ ಪ್ರಾಡಕ್ಟದ್ದು ಪ್ರೊಡಕ್ಟಿವಿಟಿನೂ ಜಾಸ್ತಿ ಮಾಡುತ್ತೆ ಜಾಸ್ತಿ ಮಾಡುತ್ತೆ ಆ ಪ್ರೊಡಕ್ಟ್ ನಲ್ಲಿ ಇರ್ತಕ್ಕಂಥ ಸಾಮರ್ಥ್ಯ ಅಂದ್ರೆ ಆ ಆ ಸಾಮರ್ಥ್ಯ ಅಂದ್ರೆ ಕೆಲಸ ಮಾಡೋ ಸಾಮರ್ಥ್ಯ ಕೆಲಸ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ಮಾಡುತ್ತೆ ಸರ್ ಒಟ್ಟಾರೆ ಹೇಳ್ಬೇಕಂದ್ರೆ ಕೆರನ್ ಉತ್ಪನ್ನ ಅಡಿಕೆ ತೋಟಕ್ಕಾಗೆ ಮಾಡಿದ್ದು ಅನ್ನಂಗಿದೆ ಸರ್ ನಮಗೆ ರಿಸಲ್ಟ್ಸ್ ಮಾಡಿದ್ಮೇಲೆ ನಾವೆಲ್ಲ ನೋಡಿದ ಪ್ರಕಾರ ಬಾಳಷ್ಟು ರೈತರಿಂದ ಬರ್ತಕ್ಕಂತ ಫೀಡ್ಬ್ಯಾಕ್ ಇವನ್ನೆಲ್ಲ ನೋಡಿದಾಗ ಆ ಕೆರನ್ ಅಂದ್ರೆ ಅಡಿಕೆ ಬೆಳೆಗಾಗೆ ಮಾಡಿದ್ದು ಅನ್ನೋದು ನಮ್ಮ ರೈತರ ಒಂದು ಈಗ ನೋಡ್ರಿ ಹಂಗೇನಲ್ಲ ಅದೇ ಎಲ್ಲಾ ಪದಾರ್ಥದಲ್ಲಿ ಮಹಾರಾಷ್ಟ್ರ ನಮ್ಮ ಕಂಪನಿ ದಾಳಂಬರಿ ಮೇಲೆ ಕೆಲಸ ಮಾಡುತ್ತೆ ಕಬ್ಬಿನ ಮೇಲೆ ಕೆಲಸ ಮಾಡುತ್ತೆ ದ್ರಾಕ್ಷಿ ಮೇಲೆ ಕೆಲಸ ಮಾಡುತ್ತೆ ಹಂಗನೆ ನಾವು ಸಾಕಷ್ಟು ಈಗ ಇಲ್ಲ ಸರ್ ಅದು ಹೆಂಗೆ ಅಂದ್ರೆ ಯಾವ ಯಾವ ಏರಿಯಾದಲ್ಲಿ ಏನೇನ್ ಮಾಡ್ತಾರೆ ಅಲ್ಲಿ ಏನು ಯೂಸ್ ಆಗ್ತಾ ಇದೆ ಅವ್ರವ್ರ ರೈತರ ಭಾವನೆ ಸರ್ ನಮ್ಮ ಭಾಗದಲ್ಲಿ ಅಡಿಕೆ ನಮ್ಮ ಭಾಗದ ರೈತರು ಏನ್ ಮಾತಾಡ್ತಾರೆ ಸಾಕಷ್ಟು ಫೋನ್ಗಳು ಹೋಗಿದಾವ್ ಅಡಿಕೆ ಮಾತ್ರನು ಅಡಿಕೆ ಆಗಿಗೇನೆ ಮಾಡಿದಾರ ಈ ಪ್ರಾಡಕ್ಟ್ ಲೆವೆಲ್ ಬರ್ತಾ ಇಲ್ಲ ಬೆಳೆಗಳಿಗೂ ಇದೆ ಅಡಿಕೆ ಅವರು ನೋಡ್ರಿ ಇದರಲ್ಲಿ ರೈತರದ್ ಹೆಂಗಿದೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಮೈಂಡ್ ಚೆನ್ನಾಗಿದೆ ರೈತರಿಗೆ ಅಡಿಕೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಬಂಡವಾಳ ಹೂಡಿಕೆ ಗುಣ ಇದೆ ಸಾಕಷ್ಟು ಬೆಳೆಗಳ ಒಳಗೆ ಬಂಡವಾಳ ಹೂಡಿಕೆ ಗುಣ ಏನಿದೆ ಅಲ್ಲ ಈಗ ಒಂದ್ ಭತ್ತ ಅಂತ ಬಂದಾಗ ಅಷ್ಟು ಹೂಡಿಕೆ ಮಾಡಕ್ಕೆ ಹೆದರ್ತಾರೆ ಸಾಮಾನ್ಯ ಬೆಳೆಗಳಿಗಿಂತ ನಮ್ಮಲ್ಲಿ ಒಳ್ಳೆ ಇದು ಬೆಳೆ ನಮ್ದು ಅಡಿಕೆ ಬೆಳೆ ಏನಿದೆ ಆರ್ಥಿಕ ಬೆಳೆ ಬೆಳೆ ಆರ್ಥಿಕ ಬೆಳೆ ಆಗಿರೋದ್ರಿಂದ ಅದ್ರ ಮೇಲೆ ಅದನ್ನ ಇನ್ವೆಸ್ಟ್ಮೆಂಟು ಮಾಡೋದ್ರಿಂದ ಆ ಅಲ್ಲಿ ಅವ್ರಿಗೆ ಆಟೋಮೆಟಿಕ್ ಏನಾಗ್ತಾ ಇದೆ ಅಲ್ಲೇ ಪ್ರಸಾರ ಜಾಸ್ತಿ ಆಗಿರೋದ್ರಿಂದ ಟೋಟಲಿ ಒಂದು ಅಡಿಕೆ ಫಸಲು ಬರೋ ತೋಟದಲ್ಲಿ ನಾವು ಎಷ್ಟು ಸತಿ ಡ್ರಂಚಿಂಗ್ ಮಾಡ್ಬೇಕು ಅದ್ಭುತವಾಗಿ ಇಳುವರಿ ಬರಬೇಕು ರೈತರಿಗೆ ಒಂದು ಒಳ್ಳೆ ರಿಸಲ್ಟ್ ಬರಬೇಕು ಅಂದ್ರೆ ಒಂದು ವರ್ಷದ ಪ್ಯಾಕೇಜ್ ಹನ್ನೆರಡು ತಿಂಗಳಲ್ಲಿ ನಾವು ಎಷ್ಟು ಡ್ರೆನ್ಚಿಂಗ್ಗಳನ್ನು ಮಾಡಬೇಕು ಮತ್ತು ಎಷ್ಟು ಸಿಂಪಡಣೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಒಂದು ಮಾಹಿತಿ ಹಾಂ ನೋಡ್ರಿ ಇದೇನಿದೆ ಇದು ಒಂದು ಒಳ್ಳೆ ಕ್ವಶನ್ ಇದು ಒಳ್ಳೆ ಪ್ರಶ್ನೆನೇ ನಾವೇನಂತೀವಿ ಯಾವತ್ತೂ ನಾವು ಒಂದು ಯಾವುದೇ ಬೆಳೆ ಬೆಳಿಲಿ ಅದು ಬೆಳೆಗೆ ಒಂದು ಕಾರ್ಯಯೋಜನೆ ಇದ್ದೇ ಇರುತ್ತೆ ನಮ್ಮ ಕಂಪನಿ ಪ್ರಕಾರ ಇದು ಕಾರ್ಯಯೋಜನೆ ಇರೋದು ಹೆಂಗೆ ಅಂದ್ರೆ ಮೂರು ಬಾರಿ ನಾವು ಭೂಮಿ ಉಪಚಾರಗಳನ್ನು ಪದಾರ್ಥಗಳನ್ನು ಅದನ್ನ ಐದು ನೂರು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡ್ಕೊಡ್ತೀವಿ ನಾವು ಐದ್ನೂರು ಲೀಟರ್ ನೀರಿನಲ್ಲಿ ಎರಡೂವರೆ ಲೀಟರ್ ಬಾಸಣ್ಣ ಒಂದು ಲೀಟರ್ ಬಾಫನ್ನ ಒಂದು ಕೆಜಿ ರ್ಯಾಪಿಡಾನು ಅದನ್ನ ಎರಡು ಕೆ ಜಿ ಬೆಲ್ಲದಲ್ಲಿ ಹಿಂದಿನ ದಿವಸನ ನಾವು ನೆನೆ ಇಟ್ಟಿರ್ತೀವಿ ಅದರದ್ದು ಅದರಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳ ಇನ್ನ ಒಂದು ಲೀಟರ್ ಲ್ಯಾಮಿನ್ ಅನ್ನ ಇನ್ನ ಅದಕ್ಕೆ ನೀವು ಅರ್ಧ ಲೀಟರ್ ಸ್ಟಿಕಾನ್ ಇದನ್ನ ಐದ್ನೂರು ಲೀಟರ್ ನೀರಿನಲ್ಲಿ ಸಮಾನವಾಗಿ ಮಿಶ್ರಣ ಮಾಡಿ ಒಂದ್ ನಾವು ಒಂದು ಲೀಟರ್ನೂ ಕೊಡಬಹುದು ಕೈ ಮುಖಾಂತರ ಹಾಕಬಹುದು ಇದನ್ನ ಯಾವದೇ ನೀವು ಜೀವಾಮೃತದ ಜೊತೆಗೆ ಅಥವಾ ಡಬ್ಲ್ಯೂ ಡಿ ಸಿ ಜೊತೆಗೆ ಅಥವಾ ಗೋಕುರ್ಭಾತ ಜೊತೆಗೆ ಪಂಚಗವ್ಯದ ಜೊತೆಗೆ ಮಿಕ್ಸ್ ಎಲ್ಲ ಜೊತೆಗೂ ಮಿಶ್ರಣ ಮಾಡಿ ಕೊಡುವ ತೊಂದರೆ ಇಲ್ಲ ನಿಮಗೆ ಇದರಲ್ಲಿ ಯಾವುದೇ ಮತ್ತೆ ಬೇರೆ ಕೆಮಿಕಲ್ ಎಫೆಕ್ಟ್ಗಳು ಅದರಲ್ಲಿ ಯಾವುದೇ ವರ್ಷಕ್ಕೆ ಮೂರು ಸತಿ ಡ್ರೆಂಚಿಂಗ್ ಅಲ್ಲಿ ಕೊಡ್ಬೋದು ಹಾ ಮೂರು ಬಾರಿ ಹಾ ಇದನ್ನ ಸಿಂಪರಣೆ ಇದನ್ನ ಕೊಡ್ತಕ್ಕಂಥ ಸಮಯನು ಏನಿದೆ ಅಲ್ಲ ನಾವು ಪ್ರಾರಂಭ ಮಾಡೋದು ಅಕ್ಟೋಬರ್ ದಿಂದ ಅಕ್ಟೋಬರ್ ಅಕ್ಟೋಬರ್ ದಲ್ಲಿ ನೀವು ಮಳೆ ಹೆಚ್ಚಿದ್ರೆ ಒಂದ ಸ್ವಲ್ಪ ನಿಧಾನ ಮಾಡ್ಕೊಡ್ರಿ ಇಲ್ಲ ನಿಮ್ಗೆ ಅಕ್ಟೋಬರ್ ಮಳೆ ನಿಂತಿದೆ ಅನ್ನೋದಾದ್ರೆ ಅಕ್ಟೋಬರ್ ಮೊದಲಿಗೆ ಡ್ರೆಂಚಿಂಗ್ ಡ್ರೆಂಚಿಂಗನ್ನು ಅವಾಗ ಮತ್ತೆ ಸಿಂಪಲ್ನೇನೂ ಸೇರಿಸ್ತೀವಿ ನಂತರ ಇನ್ನು ಎರಡನೇ ಡ್ರೆಂಚಿಂಗನ್ನು ನಾವು ಅಂದ್ರೆ ನಾವು ಅಲ್ಲಿಗೆ ಅಕ್ಟೋಬರು ನವಂಬರು ಡಿಸೆಂಬರ್ ಅಂತ ಮೂರು ಕನ್ಸಿಡರ್ ಮಾಡ್ತೀವಿ ಎರಡನೇ ಇದ್ದನ್ನ ನಾವೇನು ಮಾಡ್ತೀವಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಅಂತ ಕನ್ಸಿಡರ್ ಮಾಡ್ತೀವಿ ಮೂರನೇ ಇದ್ದನ್ನು ನಾವೇನು ಮಾಡ್ತೀವಿ ಮೇ ಜೂನಕ್ಕೆ ನಾವು ಕನ್ಸಿಡರ್ ಮಾಡ್ತೀವಿ ಇಲ್ಲಿ ನಾವು ಏನು ಮಾಡ್ತೀವಿ ಸ್ಪ್ರೇ ಅಂದಾಗ ಸ್ಪ್ರೇದಲ್ಲಿ ನಾವೇನು ಮಾಡ್ತೀವಿ ಅಲ್ಲಿನೂ ಎರಡ್ ನೂರ್ ಲೀಟರ್ ನೀರಿನಲ್ಲಿ ಅಂದ್ರೆ ಟೋಟಲ್ ನಾಕ್ನೂರ್ ಲೀಟರ್ ನೀರಿನಲ್ಲಿ ಐದ್ನೂರ್ ಗಿಡದ ಪ್ರಮಾಣನೂರು ಲೀಟರ್ ನಾಲ್ಕುನೂರ್ ಲೀಟರ್ ನೀರ್ ಸಾಕಾಗುತ್ತೆ ನಮ್ಮ ಕಂಪನಿ ಇದರಿಂದ ಗೈಡ್ ಗೈಡ್ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರ್ತಾವ ಗಿಡಗಳ ಇದರ ಮೇಲೆ ಸಣ್ಣದ ಗಿಡ ಇದ್ದಾಗ ಒಂದ್ ಸ್ವಲ್ಪ ಕಡಿಮೆ ಆಗಬಹುದು ದೊಡ್ಡ ಗಿಡ ಜಾಸ್ತಿ ಆಗಬಹುದು ಸ್ವಲ್ಪ ಜಾಸ್ತಿ ಆಗೋದು ಬಿಟ್ರೆ ಈ ಪ್ರಮಾಣದಕ್ಕಿಂತ ಹೆಚ್ಚುವರಿ ಎರಡು ಬ್ಯಾರಲ್ ಮಾಡಿದ್ರು ಈ ಮೂರು ಬ್ಯಾರಲ್ ಮಾಡಿದ್ದಾರೆ ಅಲ್ಲೇ ಅವ್ರಿಗೆ ಏನಾಗಿದೆ ವಿಶಾಲವಾಗಿ ಗರಿಗಳಾದಾಗ ಒಂದ್ ಸ್ವಲ್ಪ ಒಂದ್ ಬ್ಯಾರಲ್ ಹೆಚ್ಚಿಗೆ ತಗೊಂಡಿರುತ್ತೆ ಅಲ್ಲಿ ಏನಾಗುತ್ತೆ ನಿಮ್ಗೆ ಅಲ್ಲೇ ನಾವು ಕೊಡೋದೇನು ಅಂದ್ರೆ ಎಲ್ಲಾ ಅರ್ಧ ಅರ್ಧ ಲೀಟರ್ ಗಳನ್ನ ಎರಡ್ನೂರ್ ಲೀಟರ್ ನೀರಿನ ಪ್ರಮಾಣಕ್ಕೆ ಫೈವ್ ಎಮ್ ಎಲ್ ಪರ್ ಲೀಟರ್ ಅನ್ನೋ ಕಾನ್ಸೆಪ್ಟ್ ನಲ್ಲಿ ಒಂದು ಅರ್ಧ ಲೀಟರ್ ಬಾಫನ್ನು ಒಂದ್ ಅರ್ಧ ಲೀಟರ್ ಪೋಲಿ ಟೋನನ್ನು ಅರ್ಧ ಲೀಟರ್ ಪೋಲಿಸಾಫನ್ನ ಅರ್ಧ ಲೀಟರ್ ಲ್ಯಾಮಿನ್ ಅನ್ನ ಮತ್ತೆ ಕಾಲು ಲೀಟರ್ ಸ್ಟಿಕಾನ್ ಸ್ಟಿಕಾ ಟಿಕಾನ ಒನ್ ಒನ್ ಎಮ್ ಎಲ್ ಪರ್ ಲೀಟರ್ ಆಗಿ ಕೊಟ್ಟಿರ್ತೀವಿ ಇವನ್ನ ಮಿಶ್ರಣ ಮಾಡಿ ಸಮಾನವಾಗಿ ಮಿಶ್ರಣ ಮಾಡಿ ನಾವು ಇಲ್ಲಿ ಏನಂತೀವಿ ಅವ್ರಿಗೆ ಪೊಲೀಸ್ ಆಪ್ ಒಂದು ಕೊನೆಗೆ ಬಳಸ್ರಿ ನೀವು ಅಂತ ಹೇಳ್ತೀವಿ ಅಂದ್ರೆ ಬಾಕಿ ಎಲ್ಲವನ್ನೂ ನೀವು ಹಾಕ್ತಾ ಬರ್ರಿ ಒಂದು ಹೆಚ್ಚು ಕಡಿಮೆ ಪೊಲೀಸ್ ಆಪ್ ಏನಿದೆ ಕೊನೆಗೆ ಹಾಕ್ರಿ ಅಂತ ಅದನ್ನ ಹಾಕಿ ಅಂದ್ರೆ ಅದು ಹಾಕಿದಾಗ ಅದು ಫೈಟ್ ಆಗುತ್ತೆ ಹಾಲು ಆದಂಗೆ ಅದನ್ನ ಕೊನೆಗೆ ಸುರ್ರಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡು ನೀವು ಸಿಂಪರಣೆ ಮಾಡ್ತಕ್ಕಂಥದ್ದು ಸಿಂಪರಣೆ ಮಾಡುವಾಗ ಏಳ್ನೂರ ಐವತ್ತು ಎಮ್ ಎಲ್ ಒಂದ್ ಗಿಡಕ್ಕೆ ಸಿಂಪರಣೆಯನ್ನು ಗಡಿ ಮಾಡಿರ್ತೀವಿ ಭೂಮಿಗೆ ಹಾಕುವಾಗ ಒಂದು ಲೀಟರ್ ಹಾಕಿ ಒಂದುವರಿ ಇಡೀ ದೂರದಲ್ಲಿ ಅಲ್ಲಿ ನೀವು ಇದನ್ನ ಹೊಂಬಾಳೆಗೂ ಹೊಡೀರಿ ಮೇಲಿನ ಗರಿಗಳಿಗೂ ಗರಿಗೂ ಹೆಚ್ಚಿನ ಸಿಂಪರಣೆ ಗರಿಗಳಿಗೆ ಮಾಡೋದ್ರಿಂದ ಒಳ್ಳೆ ನೋಡ್ರಿ ಅದು ಗರಿ ಮಾಡಿದಾಗ ನಿಮ್ಮ ಹೊಂಬಾಳೆ ಬಡದ ಬಂದ ಬರಸುಳಿ ಗರಿಗೂ ಮಾಡ್ರಿ ಎಲ್ಲದಕ್ಕೂ ಮಾಡ್ರಿ ಅಂತ ಅಂದ್ರೆ ಯಾಕಂದ್ರೆ ಆಹಾರ ಗರಿಗಳ ಮುಖಾಂತರನೂ ಪಡೆಯುತ್ತೆ ಅದು ಹೊಂಬಾಳೆ ಮುಖಾಂತರನು ಪಡೆಯುತ್ತೆ ಅನ್ನೋ ಒಂದು ಉದ್ದೇಶ ಇದೆಲ್ಲಾ ಮಾಡೋದ್ರಿಂದ ಅಡಿಕೆಯಲ್ಲಿ ಅದ್ಭುತವಾದ ಅದ್ಭುತವಾದ ಇಳುವರಿ ಬಂದಿರುವ ಸಾಕಷ್ಟು ನಾವು ದಾಖಲೆಗಳನ್ನು ನಾವೇನಂತವಿ ನಮ್ಮ ನಿಮ್ಮ ಮೂಲ ಕೆಲಸಗಳನ್ನ ಬಿಡಬಾರೀ ಬಿ ನಿಮ್ದು ಏನೇ ಕೆಲಸ ಇರಲಿ ನೀವು ಸಗಣಿ ಗೊಬ್ಬರ ಹಾಕ್ತಾ ಇದ್ರೆ ಹಾಕ್ರಿ ಅಥವಾ ನೀವು ಕುರಿಗೊಬ್ಬರ ಹಾಕ್ತಾ ಇದ್ರೆ ಹಾಕ್ರಿ ನಂತರ ನೀವು ಕೋಳಿ ಗೊಬ್ಬರ ಹಾಕ್ತಾ ಇದ್ರ ಪ್ರಮಾಣಗಳನ್ನ ಕಡಿಮೆ ಮಾಡ್ರಿ ಅಂದ್ರೆ ನಮ್ದು ಹಾಕ್ತಾ ಇರ್ತೀರಿ ಅದನ್ನು ಹಾಕ್ತಾ ಇದ್ರ ಪ್ರಮಾಣ ಉಳಿಸ್ತಕ್ಕಂತ ವ್ಯವಸ್ಥೆ ಎಷ್ಟು ಉಳಿಸ್ಬೇಕು ಅನ್ನೋದನ್ನ ನಮ್ಮ ಎಲ್ಲ ಮಾಹಿತಿ ಏನ್ ಇರ್ತಾರೋ ಅಲ್ಲಿ ಹೇಳ್ತಾರೆ ನಂತರ ನೀವು ಜೋ ಅಮೃತ ಹಾಕ್ತಾ ಇದ್ರೆ ಮಾಡದೇ ಇದ್ರೆ ಮಾಡ್ರಿ ಸಲಹೆಗಳನ್ನು ಕೊಡ್ತೀವಿ ಅವು ಸಲಹೆಗಳು ನಮ್ಮಲ್ಲಿ ಇರ್ತವೆ ನಾವು ಪ್ರತಿಯೊಂದು ಸಲಹೆಗಳನ್ನು ಅಲ್ಲಿ ನಿಮ್ಮ ಬರೀ ನಾವೇನು ಪ್ರಾಡಕ್ಟ್ ಕೊಟ್ವಿ ಇಲ್ಲ ನೀವು ಬಸಿಗಾಲುವೆ ಮಾಡೋದಿದ್ರೆ ಉಳುಮೆ ಯಾಕೆ ಮಾಡಬೇಕು ದ್ವಿದಳ ಧಾನ್ಯಗಳನ್ನು ಯಾಕೆ ಬಳಸಬೇಕು ನೀವು ಇಳುವರಿಗಾಗಿ ಹೋರಾಟಗಳನ್ನು ಅಂದ್ರೆ ನಿಮ್ಮ ಎವರೇಜ್ ಅಡಿಕೆ ಒಂದ ಗಿಡಕ್ಕೆ ಎಷ್ಟು ಅಡಿಕೆ ಬರ್ತಾ ಇದೆ ಅದನ್ನ ನೀವು ಹೆಚ್ಚೆಚ್ಚು ಮಾಡೋದ್ ಹೆಂಗೆ ಅಂತ ನೀವು ಕೆ ಕೆಜಿ ಬರ್ತಾ ನಾವು ಹತ್ತು ಕೆಜಿ ಮಾಡಿದಂಗೆ ಹದಿನೈದು ಕೆಜಿ ಮಾಡಿದಂಗೆ ನಿಧಾನವಾಗಿ ಅದನ್ನ ಪ್ರೊಸೆಸ್ ಪ್ರತಿಯೊಂದನ್ನು ಅಲ್ಲಿ ಗೈಡ್ ಮಾಡ್ತೀವಿ ಟ್ರೈನಿಂಗ್ಗಳನ್ನು ಮಾಡ್ತೀವಿ ವಿಡಿಯೋಗಳನ್ನು ಮಾಡಿರ್ತೀವಿ ಅವೆಲ್ಲವನ್ನೂ ನಾವು ಅವರಿಗೆ ಮಾಹಿತಿಯನ್ನು ಮತ್ತೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಮಾಹಿತಿಯನ್ನ ಕೆರಾನ್ ತಂತ್ರಜ್ಞಾನ ನಮ್ಮಲ್ಲಿ ತಂತ್ರಜ್ಞಾನದಲ್ಲಿ ಇದಾವು ನಾವು ಅದಕ್ಕೆ ಒಂದು ಕಾರ್ಡ್ ಅನ್ನು ಮಾಡಿದೀವಿ ನಮ್ಮ ಆ ಕಾರ್ಡ್ ಮುಖಾಂತರ ಎಲ್ಲ ಮಾಹಿತಿಯನ್ನು ಕಾರ್ಡ್ ನಲ್ಲೂ ಇದೆ ವಿಡಿಯೋಗಳ ಮುಖಾಂತರಗಳು ಇದಾವೆ ಅವೆಲ್ಲವನ್ನು ನೀವೀಗ ಪ್ರಾಡಕ್ಟ್ನಲ್ಲಿ ಹೆಂಗಿರುತ್ತೆ ಪ್ರಾಡಕ್ಟ್ ಹೆಂಗೆ ಯಾವ ರೂಪದಲ್ಲಿ ವಿಚಾರ ಮಾಡುತ್ತೆ ಅನ್ನೋ ಕಾರಣಕ್ಕೆ ನಾವು ಅದೊಂದು ವಿಚಾರನ ನಿಮ್ಮ ಜೊತೆಗೆ ಶೇರ್ ನಾವು ಶೇರ್ ಮಾಡಿದ್ವಿ ಯಾಕಂದರೆ ನಿಮ್ಮ ರೈತರ ಇದ್ರ ಮೇಲೆ ಅವರ ನಿರೀಕ್ಷೆ ಮೇರೆಗೆ ಅವರು ಈಗೇನು ಕೇಳ್ಕೊಂಡಿದ್ದಾರೆ ಅವ್ರ ರಿಕ್ವೆಸ್ಟ್ ಮೇಲೆ ಈ ಈ ಮಾಹಿತಿಯನ್ನು ನಾವು ನಿಮಗೆ ಶೇರ್ ಮಾಡ್ತೀವಿ ಖಂಡಿತ ಸರ್ ಮತ್ತೇನು ಹ್ಞೂ ಧನ್ಯವಾದಗಳು ಸರ್ ಧನ್ಯವಾದ